ಚಾನಲ್ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ಎಪಿಸೋಡ್ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲ ವೀಕ್ಷಕರಿಗೂ ಹೇಳ್ಬೋದು, ವೇದ ವಿಕ್ರಮ್ ಜೋಡಿ ಅದ್ಭುತವಾದ ಜೋಡಿ ಅಂತ. ಹಾಗೆ ಅವರಿಬ್ಬರು ಇವತ್ತು ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯ ಕೂಡ ತುಂಬಾ ಶಾಕಿಂಗ್ ನ್ಯೂಸ್ ಆಗಿರುವಂಥ ವಿಷಯ ಆಗಿದೆ. ಇಲ್ಲಿ ಅವ್ರ ಚಿಕ್ಕಮ್ಮ ಇರ್ತಾರಲ್ಲ, ವೇದ ಚಿಕ್ಕಮ್ಮ ಕೊಂಕು ಮಾತಾಡ್ತಿರ್ತಾರೆ, ನಮ್ಮ ಮನೆಯವ್ರಂತ ನಮ್ಗೆ ಹೆಲ್ಪ್ ಮಾಡ್ದಲ್ಲ, ತುಂಬಾ ಸಹಾಯ ಮಾಡ್ದಲ್ಲ, thanks ಅಂತ ಹೇಳಿದ ಅಪ್ಪ ಅಮ್ಮ ಹೇಳಕ್ಕೆ ಹೋದರೆ, ನಾನು ಯಾರಿಗೂ ಸಹಾಯ ಮಾಡಲ್ಲ ಅಂಥ ಬುದ್ಧಿ ನನಗಿಲ್ಲ. ಹಾಂ, ನೀವು ದುಡ್ಡು ಕೊಟ್ಟರೆ ನಿಮ್ಮವ್ರು ಆಗ್ಬಿಡ್ತೀವಾ? ದುಡ್ಡು ಕೊಟ್ಟರೆ ಹಾಳಾಗಿರೋ ಸಂಬಂಧ ಎಲ್ಲ ಸರಿ ಹೋಗುತ್ತಾ? ಅದು ನಿಮ್ಮ ಕನಸಿನ ಮಾತು, ಅದನ್ನು ತಿಳ್ಕೊಬೇಡಿ. ನಾನು ನಿಮ್ಗೆ ದುಡ್ಡು ಕೊಟ್ಟಿರೋದು ಬಡ್ಡಿಲೇ ಅಂತ ಹೇಳ್ತಾರೆ. ಈ ಕಡೆ ಅಷ್ಟರಲ್ಲಿ ವೇದ ಬರ್ತಾರೆ. ಯಾಕಮ್ಮ ಎಲ್ಲಿಗೆ ಹೋಗಿದ್ದೆ ಅಂತ ಪೊಲೀಸ್ ಸ್ಟೇಷನ್ಗೆ ಅಂತಾರೆ. ಅವತ್ತು ಮೊಸರು ಕಡಿಕೆ ಹೊಡೆದೆ ಅಲ್ಲ, ಅವತ್ತು ವಿಕ್ರಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಅದನ್ನೇ ವಾಪಸ್ಸು ತೊಗೊಳಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಈ ಕಡೆ ಅದೆಲ್ಲ ಗೊತ್ತಾಗಿ ಕೊಂಕು ಮಾತಾಡ್ತಾರೆ. ಈ ಕಡೆ ವೇದ ಹೋಗಿ thanks ಚಿಕ್ಕಮ್ಮ, ನೀವು ನಮ್ಗೆ ದುಡ್ಡು ಹೆಲ್ಪ್ ಮಾಡಿದ್ರಲ್ಲ, ತುಂಬಾ thanks ಅಂತ ಹೇಳಕ್ಕೆ ಹೋಗ್ತಾರೆ. ಆಗ ನಾನು ಯಾರಿಗೂ ಹೆಲ್ಪ್ ಮಾಡಲ್ಲ, ನಾನು ಕೊಟ್ಟಿರೋದು ಬಡ್ಡಿಲೇ ದುಡ್ಡು, ನೀನು ಕೊಡಬೇಕಾಗಿದ್ದು ತಿಂಗಳಿಗೆ 10,000 ರೂಪಾಯಿ ಬಡ್ಡಿ, ಅದಷ್ಟು ಕೊಟ್ಟರೆ ಸಾಕು, 2 ಲಕ್ಷ ಹಾಗೂ ತಿಂಗಳಿಗೆ 10,000 ರೂಪಾಯಿ, ಅದು ಆದಷ್ಟು ಬೇಗ ಎಲ್ಲವನ್ನು ಕೊಟ್ಟು ಮುಟ್ಟಿಸ್ತೀನಿ. ಏನಮ್ಮ ನೀನು ನಮ್ಮವ್ರಿಗೆ ಹೀಗೆಲ್ಲ ಮಾಡ್ತೀಯಲ್ಲ, ಯಾರೂ ನಮ್ಮವರಲ್ಲ, ಯಾರೂ ನಮ್ಮವರಲ್ಲ, ನಾನು ಬಡ್ಡಿಲೇ ದುಡ್ಡು ವ್ಯವಹಾರ ಮಾಡ್ತೀನಿ ಅಷ್ಟೇ ನನ್ನ ಕತೆ ಅಂತ ಹೇಳ್ಕೊತಾರೆ. ಇಲ್ಲಿ ವಿಕ್ರಮ ಅಣ್ಣಂದಿರು ತಮ್ಮಂದಿರು ಇರ್ತಾರೆ, ಅಣ್ಣ ಮತ್ತು ತಮ್ಮಂದಿರು ಅವರು ಇಲ್ಲೊಬ್ರು ರೌಡಿನ ಹೊಡ್ತಿರ್ತಾರೆ. ಏನಂತಂದರೆ ಇವನು ನಮ್ಮ ಅಂಗಡಿಯಲ್ಲೇ ಮಾಲ್ ಕದಿಯೋಷ್ಟು ಬಂದಿದೀಯಾ, ನಿನಗೆ ಮಾಡ್ತೀವಿರು ನಿನಗೆ ಅಂತ ಹೊಡ್ತಿರ್ತಾರೆ. ಆಮೇಲೆ ವಿಕ್ರಮಣ್ಣ ಬಂದಲ್ಲ, ಇವನು ಸರಿಯಾಗಿ ತೊಗೋತಾನೆ ಇರು ಅಂತ ಹೇಳ್ತಾರೆ. ಆದರೆ ವಿಕ್ರಮಣ್ಣ ಹೋಗೋ, ಸುಮ್ಮನೆ ಹೋಗೋ, ಇಲ್ಲಿಂದ ಹೋಗಿ ನಿದ್ದೆ ಮಾಡೋಗೋ, ಮಲ್ಕೊಳ್ಳೋಗೋ, ಕಾಲ ಮೇಲೆ ಕಾಲು ಹಾಕೊಂಡು ಆರಾಮಾಗಿರೋಗು ಅಂತ ಕಳಿಸ್ಬಿಡ್ತಾರೆ. ಏನಣ್ಣ ಹಿಂಗೆ ಮಾಡ್ದಲ್ಲ ಅಂತ ಹಿಂಗೆ ಆಶ್ಚರ್ಯ ಆಗುತ್ತೆ. ಈಗ ವಿಕ್ರಮ್ಗೆ ಒಂದೇ ತಲೆಯಲ್ಲಿ ಕೊರುತ್ತೆ, ಬಳೆ ಕೊಡ್ಸಿರ್ತಾಳೆ, ಬಳೆ ಕೊಟ್ಟು ಕಳ್ಸಿರ್ತಾಳಲ್ಲ ವೇದ, ಅದೊಂದು. ಆಮೇಲೆ ಅವ್ರ ಅಮ್ಮ ಅವನ್ನ ಬಿಟ್ಟು ಹೋಗಿರ್ತಾರಲ್ಲ, ಅದಕ್ಕೆ ಇದೆಲ್ಲ ಮನಸ್ಸಲ್ಲಿ ನೋವು ಇಟ್ಕೊಂಡು ಕಾಡ್ತಿರುತ್ತೆ. ಇಲ್ಲಿ ವೇದ ಮನೆಯನ್ನು ತೋರಿಸ್ತಾರೆ. ವೇದ ಇಲ್ಲಿ ಹೇಗೆ ನಡೆಸೋದು ಜೀವನ, ಹೇಗೆಲ್ಲ ಮಾಡೋದು, ಅಂಗಡಿ ಬಾಡಿಗೆ 15,000 ಕೊಡಬೇಕು, ಮನೆ ಬಡ್ಡಿ ದುಡ್ಡು 10,000 ಕೊಡಬೇಕು, ಮನೆ ರೇಷನ್ಗೆ ಅಂತ ಒಂದು 10,000, ಹೀಗಾದರೆ ಒಟ್ಟಿನಲ್ಲಿ ಟೋಟಲು ಒಂದು 20,000, ಮನೆ ರೇಷನ್ 45,000 ಆಗುತ್ತೆ ಅಂತ ಅವರಪ್ಪ ಕೂಡ ಅನ್ಕೋತಾರೆ. ಅಪ್ಪ ನಮ್ಮ ಅಂಗಡೀಲಿ ಇಷ್ಟೊಂದು ಲಾಭ ಆಗಲ್ಲಲ್ಲ, ಹೇಗೆ ಇಷ್ಟೆಲ್ಲ ಖರ್ಚು ತೆಗಿಬೇಕು ನಾವು ಅಂತ ಅನ್ಕೋತಾರೆ. ಆಗ ಹೇಗಾದರೂ ಮಾಡೋಣ ಅಪ್ಪ, ಪಾಪ ನೀವೇನು ಬೇಜಾರು ಮಾಡ್ಕೋಬೇಡಿ, ಹೇಗೋ ನಿಭಾಯಿಸೋಣ, ಆದಷ್ಟು ಅಂಗಡಿ ವ್ಯಾಪಾರನ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ವೇದ ಅವರ ಅಕ್ಕ ಇರ್ತಾರಂದ್ರೆ ಚಿಕ್ಕಮ್ಮನ ಮಗಳು ಹೇಳ್ತಾರೆ, ಯಾಕಮ್ಮ ಹಿಂಗೆ ಮಾಡ್ತಿದೀಯ, ಅವ್ರಿಗೆ ಯಾಕಮ್ಮ ಬಡ್ಡಿಲೇ ದುಡ್ಡು ಕೊಟ್ಟೆ, ನಾನೇನೋ ಎಲ್ಲರಿಗೂ ಬಿಟ್ಟಿ ಹಾಕೋಕ್ಕೇನು ದುಡ್ಡನ್ನು ಗಿಡದಲ್ಲಿ ಹುಟ್ಟಿತ್ತಾ, ಅವ್ರಿಗೆ ಬಡ್ಡಿಲೇ ಕೊಟ್ಟಿದ್ದೆ, ಅವ್ರು ನಮ್ಮವ್ರು ಅಂದ್ಕೊಳ್ಳೋದು ನಾನು ಅನ್ಕೊಳ್ಳೋದಿಲ್ಲ ಅವರನ್ನು ಅಂತ ಹೇಳ್ತಾರೆ. ಯಾಕೆ ಇಷ್ಟೊಂದು ನೋವು ಮಾಡ್ತೀರಾ ಅಂತ. ಅವ್ರು ನಮಗೇನು ತುಸ ನೋವು ಮಾಡಿದಾರ, ನನ್ನೆಲ್ಲ ಸುಖವೆಲ್ಲ ಕಿತ್ಕೊಂಡಿದ್ದಂಥ ವೇದ ಅವಳು, ಅವಳಿಂದ ನಂದು 2 ಸತಿ ಮದುವೆ ನಿಂತೋಯ್ತು, ಅವಳ ಬಗ್ಗೆ ವಹಿಸ್ಕೊಂಡು ಮಾತಾಡ್ತೀಯಲ್ಲ ಅಕ್ಕ ನೀನು ಅಂತ ಹೇಳ್ತಾರೆ. ಈ ಕಡೆ ವಿಕ್ರಮು ಒಂದು ಅಲ್ಲಿ ದೊಡ್ಡದಾಗಿರೋ ಬೀಚಲ್ಲಿ ಕೂತಿರ್ತಾರೆ. ಆಗ ಅವ್ರ ಅಣ್ಣಂದಿರು ಬರ್ತಾರೆ. ಬಂದುಬಿಟ್ಟು, ತಮ್ಮ ಅಣ್ಣಂದಿರು, ಯಾಕೋ ಈಗ ಕೂತಿದ್ಯಾ? ನಾಳೆ ಪೂಜೆ ಇದೆ, ಹೋಗಲೇಬೇಕು ದೇವಸ್ಥಾನಕ್ಕೆ, ಇದರಿಂದ ನಮಗೆಲ್ಲ ಒಳ್ಳೇದಾಗುತ್ತೆ, ಹೋಗೋಣ. ನಾನು ಹೇಳಿದ್ದೆ ತಾನೇ ಬೇಡ ಅಂತ, ನೀವೆಲ್ಲ ಯಾಕೆ ಈ ಥರ ನಿರ್ಧಾರ ತೊಗೊಂಡ್ರಿ ಅಂತ ವಿಕ್ರಮ್ ಮಾಡ್ತಾರೆ. ಈ ಕಡೆ ವೇದ ಒಂಥರ ಕೂತಿರ್ತಾಳಲ್ಲ, ಅದಕ್ಕೆ ವೇದನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಾಳೆ ಅವರಕ್ಕ. ಹಾಗಾಗಿ ವೇದ ಬಾ ಹೋಗೋಣ ದೇವಸ್ಥಾನಕ್ಕೆ ಅಂತಾರೆ. ಆಗ ಅಮ್ಮ ಬಂದ್ಬಿಟ್ಟು, ಇವಳ ಜೊತೆ ನನಗೆ ದೇವಸ್ಥಾನಕ್ಕೆ ಹೋಗೋದು, ನಿಂಗೆ ಎಷ್ಟೇ ಸತ ಹೇಳಿದ್ದೀನಿ ಇವಳ ಜೊತೆ ಹೋಗ್ಬೇಡ ಅಂತ, ಮತ್ತೆ ನೀನು ಅದೇ ಬುದ್ಧಿ ಮಾಡ್ತೀಯಲ್ವಾ, ಯಾಕೆ ಇವಳ ಜೊತೆ ಹೋಗೋದು ನೀನು ದೇವಸ್ಥಾನಕ್ಕೆ, ಏನಾಯ್ತಮ್ಮ ಇದನ್ನ ಜೊತೆ ಹೋದರೆ ಅಂತ ಹೇಳ್ತಾರೆ. ಹೋಗಲೇಬೇಡ ನೀನು ದೇವಸ್ಥಾನಕ್ಕೆ, ಆಗಿದ್ರೆ ಹೋಗೋದೇ ಬೇಡ ನನಗೆ ಅಂತ ಹೇಳ್ತಾರೆ. ಯಾಕಮ್ಮ ಹಿಂಗೆ ಮಾತಾಡ್ತಿದ್ದೀಯಾ ಅಂತ ಹೇಳ್ತಾರೆ. ಆಗ ವೇದ ಕೂಡ ಹೇಳ್ತಾರೆ, ಇನ್ನೊಂದು ಸುತ್ತ ಹೋದ್ರಾಯ್ತು. ಏ ಅಣಬೆ ಅಡಬೆ ನೀನು ಸುಮ್ಮನೆ ಇರೇ ವೇದ, ಹಾಂ ಎಲ್ಲದಕ್ಕೂ ಬಂದುಬಿಡ್ತೀಯಲ್ಲ, ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಹೇಗೋ ನಾನು ಹೋಗಲೇಬೇಕು ದೇವಸ್ಥಾನಕ್ಕೆ, ವೇದನ ಕರ್ಕೊಂಡು ಹೋಗೋದು ಅಂತ ಅವ್ರ ಮಗಳು ಹೇಳ್ಬಿಟ್ಟು ವೇದನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವಿಕ್ರಮ್ಗಂತೂ ತನ್ನ ತಾಯಿನ ನೆನಪು ಮಾಡ್ಕೋತಿರ್ತಾರೆ ಪದೇ. ಅವ್ರ ತಾಯಿ ಉಣ್ಸಿದ್ದಾಗಿರ್ಬೋದು, ಅವನ್ನ ನೋಡ್ಕೊಂಡಿರೋದಾಗಿರ್ಬೋದು. ಹಾಂ, ಇವ್ರ ಒಟ್ಟಿನಲ್ಲಿ 4 ಮಕ್ಕಳು ಅನಿಸುತ್ತೆ. ಯಾಕಂದರೆ ಇನ್ನೂ ಒಂದು ಗರ್ಭಿಣಿ ಇದ್ದಾಗ ಇನ್ನೂ ಒಂದು ಚಿಕ್ಕ ಮಗುನ ಬಿಟ್ಟು ಹೋಗಿರ್ತಾರೆ ಅನಿಸುತ್ತೆ ಇವರು ವಿಕ್ರಮ್ ಅವರ ತಾಯಿ. ವಿಕ್ರಮ್ಗೆ ಊಟ ಮಾಡಿಸ್ತಿರೋ ಗಳಿಗೆನೆಲ್ಲ ನೆನೆಸ್ಕೋತಾರೆ. ದೇವಸ್ಥಾನ ಬಾರೋ ಒಳಗಡೆ, ಇಲ್ಲೇ ಯಾಕೆ ನಿಂತ್ಕೊಂಡು, ನಿಮ್ಗೆ ಇದೆಲ್ಲ ಒಳ್ಳೇದಾಗುತ್ತೆ ಅಂತಲೇ ತಾನೇ ನಾವು ಇದೆಲ್ಲ ಪೂಜೆ ಮಾಡಿಸ್ತಿರೋದು. ಯಾರೋ ಏನೋ ಹೇಳ್ತಾರೆ ಅಂದರೆ ಅದ್ರಲ್ಲಿ ನಂಬಿಕೆ ಇದೆ ಕಣೋ, ನಿನ್ಗೆ ನಮ್ಮ ಮನೆಗೆ ಹಾಗೂ ನನಗೆ ನಿನಗೆ ಎಲ್ಲರಿಗೂ ಇದರಿಂದ ಒಳ್ಳೇದಾಗತ್ತಂತೂ, ಬಾರೋ ಪೂಜೆ ಮಾಡ್ಸೋಣ ಅಂತ ಹೇಳ್ತಾರೆ. ನನಗೆ ಈ ಪೂಜೆ ಪುನಸ್ಕಾರ ಅಂದರೆ ಅಮ್ಮನ ನೆನಪಾಗತ್ತೆ ಅಂತ ಗೊತ್ತು ತಾನೇ ಅಂತ ಹೇಳ್ತಾರೆ. ಆಗ ಈ ಕಡೆ ವೇದ ಇನ್ನೇನೋ ಒಳಗಡೆ ಹೋಗ್ಬೇಕು ಅನ್ಕೋತಿರ್ತಾರೆ. ಅವರು ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಈ ಕಡೆ ವಿಕ್ರಮ್ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಅವನಿಗೆ ಪೂಜೆ ಮಾಡ್ಸೋಕ್ಕೆ ಅಂತ ಅವ್ರ ಅಣ್ಣಂದ್ರೆಲ್ಲ ರೆಡಿ ಮಾಡ್ಸಿರ್ತಾರಲ್ಲ, ತಮ್ಮ ಅಣ್ಣ, ಅದೆಲ್ಲ ಪೂಜೆ ಪುನಸ್ಕಾರ ನಡೀತಾ ಇರುತ್ತೆ. ವೇದಾಗೆ ವಿಕ್ರಮ್ಗೆ ಇಲ್ಲೇ ಸ್ನಾನ ಮಾಡಿಸ್ತಿರ್ತಾರೆ ಎಲ್ಲರೂ ಕೂಡ ನೀರು ತಂದು. ಆಮೇಲೆ ಅವರು ಎಲ್ಲ ಪ್ರದಕ್ಷಿಣೆ ಹಾಕಿ ಬರುತ್ತೆ ವಿಕ್ರಮು ಹಾಕ್ತಿರ್ತಾರೆ. ಈ ಕಡೆ ಒಂದು ಮದುವೆ ಕೂಡ ನಡೀತಿರುತ್ತೆ. ಈ ಥರ ನೀವು ಪ್ರದಕ್ಷಿಣೆ ಹಾಕಿದ್ರಲ್ಲ, ಈಗ ಸಂಪೂರ್ಣವಾಯಿತು ನಿಮ್ಮ ಮದುವೆ, ಸಪ್ತಪದಿ ತುಳಿದ್ರಲ್ಲ ಗಂಡ ಹೆಂಡತಿ ಕೊಡು ಅಂತ ಹೇಳ್ತಾರೆ. ಆ ಸಪ್ತಪದಿ ಅಂದಾಗ ವೇದ ವಿಕ್ರಮ್ ಜೊತೆ ತುಳಿದಿರೋ ಸಪ್ತಪದಿ ಆಗಿರ್ಬೋದು. ವಿಕ್ರಮ್ ಕುಡ್ದ ನಿಶೆಯಲ್ಲಿ ಈ ವೇದ ಇವಾಗ ಅಗ್ನಿಸಾಕ್ಷಿಯಾಗಿ ನಾವು ಇದೆ ಈ ಇದರಿಂದನೇ ಸಪ್ತಪದಿ ತುಳಿದು ಅಂತ ವಿಕ್ರಮು ಹೇಳಿರ್ತಾನಲ್ಲ ವೇದಾಗೆ, ಆ ಮಾತು ನೆನಪಾಗತ್ತೆ. ಆ ಮಾತಿಂದ ಅವನು ಯಾರೋ ಅಕ್ಕ, ಈ ವಿಕ್ರಮ್ ಕೂಡ ನಂಗೆ ಇದೇ ಥರ ಹೇಳಿದ್ದು ತಾನೆ ಅಂತ, ಅವ್ನು ಯಾರೋ ಏನೋ ಕುಡಿದ್ಬಿಟ್ಟು ಬೆಂಕಿ ಹಚ್ಕೊಂಡು ಪ್ರದಕ್ಷಿಣೆ ಹಾಕಿದರೆ ಅದೇನು ಮದುವೆ ಆಗುತ್ತಾ? ಸುಮ್ಮನೆ ಇರು ವೇದ ನೀನು, ಇದೇ ಬೇರೆ ಅದೇ ಬೇರೆ, ಅವನೇನೋ ಅನ್ಕೋತಾನಂತ ನೀನೇನೋ ಅನ್ಕೋತಿದೀಯಲ್ಲ, ಯಾಕೆ ಹಿಂಗೆ ಅಂತ ಹೇಳ್ತಾರೆ. ಈ ಕಡೆ ವೇದ ವಿಕ್ರಮ್ಗೆ ಇಬ್ಬರು ಕೂಡ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕ್ತಿರ್ತಾರೆ. ಅಷ್ಟರೊಬ್ಬರು ಒಂದು ಹುಡುಗಿ ಬಂದು, ಅಣ್ಣ ಪೂಜೆ ಮಾಡಿಸಿನ ಪ್ಲೀಸ್ ಅಣ್ಣ, ಎರಡು ಸತ ಹೇಳ್ಬೇಕು ನಿನಗೆ, ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಹೂವಿನ ಬುಟ್ಟೆ, ಕುಂಕುಮ, ಅರಿಶಿನ ಎಲ್ಲ ಇರುತ್ತೆ ಪೂಜೆಗಂತ ಮಾಡಿಸಿರೋದು. ಅದನ್ನು ಹಿಂಗೆ ಜೋರಾಗಿ ಹಿಂಗೆ ಹೊಡೆದ್ಬಿಡ್ತಾರೆ. ವೇದ ವಿಕ್ರಮ್ ಯಾವ ರೀತಿ ನೀನಾದೇನ ಭಾಗ ಒಂದರಲ್ಲಿ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಮತ್ತೆ ಮದುವೆ ಆಗಿದ್ರು ಅದೇ ಥರ ಇವ್ರ ಮದುವೆ ಮತ್ತೆ ಸಾಗ್ತಾ ಇದೆ. ಇಬ್ಬರು ಇಷ್ಟಪಟ್ಟು ಒಟ್ಟಿನಲ್ಲಿ ಒಬ್ರಿಗೊಬ್ರು ಇಷ್ಟ ಆಗ್ತಾರೆ ಮುಂದೆ, ಆದರೆ ಹಾಗೆ ಮತ್ತೆ ಮದುವೆ ನಡೀತಾ ಇರುತ್ತೆ ಇಬ್ಬರದು. ಅದೇ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಮತ್ತೆ ವಿಕ್ರಮ್ ವೇದ ಮದುವೆ ನಡೆದೇ ಹೋಯ್ತು ಅಂತ ಹೇಳ್ಬೋದು.
ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೇದ ವಿಕ್ರಮ್ ಮತ್ತೆ ಒಬ್ಬರೊಬ್ಬರು ಮುಖ ನೋಡಿಕೊಂಡು ಏನು ಅನ್ಕೋತಾರೆ ಮನಸ್ಸಲ್ಲಿ ಅನ್ಕೋದನ್ನ ನಾಳೆ ನೋಡೋಣ. ಇವತ್ತಿನ ಸಂಚಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.